ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ನಾವಿವತ್ತೇನಾದರೂ ಸಮಾಜದಲ್ಲಿ ಆರೋಗ್ಯಕರವಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ಅದು ಪ್ರಕೃತಿಯ ಒಂದು ಕೊಡುಗೆ ಅಂತ ಹೇಳ್ತೇವೆ. ಈ ಪ್ರಕೃತಿಗೆ ಎಲ್ಲ ಮೂಲ ಕಾರಣ ಅವರವರು ಜಾತಿಯಲ್ಲಿ ಅವರವರ ಧರ್ಮದಲ್ಲಿ ನಂಬ್ಕೊಂಡಿರ್ತಕ್ಕಂಥ ಭಗವಂತನ ಸ್ವರೂಪ. ಭಗವಂತನಿಗೆ ಯಾವುದೇ ರೂಪ ಇಲ್ಲ, ಯಾವುದೇ ನಾಮ ಇಲ್ಲ. ಮನಸ್ಸಿಂದ ಸ್ವಚ್ಛವಾದಂಥ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿಂದನೇ ಸಾಕ್ಷಾತ್ಕಾರ ಕೊಡ್ತಾರೆ ಅಂತ. ಈ ವಿಚಾರವನ್ನು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಹಾಗೂ ಜಗಜೀವನ್ ರಾಮನಗರದ ಐಪಿಡಿ ಸಾಲಪ್ಪ ಬಡಾವಣೆಯ ಜ್ಞಾನಾಕ್ಷಿ ಭುವನೇಶ್ವರಿ ದೇವಸ್ಥಾನ ಇದೆಯಲ್ಲ, ಇದು 25 ವರ್ಷಗಳ ಕಾಲ ಯಶಸ್ವಿಯಾಗಿ 25ನೆಯ ವಸಂತವನ್ನು ಪೂರೈಸಿಕೊಂಡು ಇವತ್ತು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳೊಂದಿಗೆ ಅನ್ನದಾನವನ್ನು ಕೂಡ ಮಾಡ್ತಾ ಅನೇಕ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ಅವರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಕರೋನಾದಿಂದ ಹಿಡಿದು ಸಾಮಾಜಿಕ ಚಟುವಟಿಕೆಯಿಂದ ಹಿಡಿದು ಪ್ರತಿಯೊಂದು ಯಾವುದೇ ಜಾತಿ ಧರ್ಮ ಯಾರು ನೋಡಲ್ಲ ಅಣ್ಣ, ಎಲ್ಲ ಧರ್ಮದ ಮುಖಂಡರುಗಳನ್ನ, ಸಮಾಜ ಸೇವಕರನ್ನ, ಎಲ್ಲ ಜನತೆಯನ್ನು ಕರೆದು ಮಾಡ್ತಾರೆ. ಇದೊಂದು ಭವ್ಯ ಭಾರತದ ಸಮಾಜದ ಬಾಬಾ ಸಾಹೇಬರ ಸಂವಿಧಾನದ ಸದುದ್ದೇಶ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಕೂಡ ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ, ಸಮಿತಿಯವರಿಗೆ ಹಾರೈಸ್ತಾ ಇದ್ದಾರೆ. ಅವರಿಗೆಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಈಗ ನಮ್ಮೊಂದಿಗೆ ನಮ್ಮ ಈ ಒಂದು ಐಪಿಡಿ ಸಾಲಪ್ಪ ಬಡಾವಣೆ ಅಂತ ಏನು ಹೆಸರಾಗಿದೆ, ಈ ಹೆಸರು ಮಹನೀಯರಾಗಿರ್ತಕ್ಕಂಥ ಮಾಜಿ ಶಾಸಕರು ಹಾಗೂ ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಉಪಾಧ್ಯಕ್ಷರು ಆಗಿದ್ದಂತಹ ಎಲ್ಲ ಧರ್ಮಗಳಿಗೂ ಕೂಡ ಎಲ್ಲ ಸಮುದಾಯದವರಿಗೂ ಕೂಡ ಶ್ರಾಮಿಕ ಜೀವನದಿಂದ ಭವ್ಯ ಜೀವನವರೆಗೂ ಕೂಡ ಸಾರ್ಥಕವಾದಂತಹ ಸುಧಾರಣೆಗಳು ಮಾಡಿಕೊಟ್ಟಂತಹ ನಮ್ಮೆಲ್ಲರ ಪೌರ ಕಾರ್ಮಿಕರ ಪಿತಾಮಹರು ಐಪಿಡಿ ಸಾಲಪ್ಪನವರ ಹೆಸರನ್ನೇ ಈ ಬಡಾವಣೆಗೆ ಇಟ್ಟಿದ್ದೀವಿ. ಆ ಹೆಸರನ್ನ ಪಡೆದಂತಹ ನಾವೇ ಸಂತೋಷ ಪಡ್ತಾವೆ ಅಂದರೆ ಅವರ ಅಂಶವನ್ನ ಮೈ ಮೇಯಿಸ್ಕೊಂಡು ಅವರ ಅಣುವಂಶದಲ್ಲಿ ಅವರ ಕುಡಿಯಾಗಿ ಬಂದಿರತಕ್ಕಂಥ ನಮ್ಮ ಮುರಳಿ ಅಶೋಕ್ ಸಾಲಪ್ಪನವರು ಇಂದು ಹೆಮ್ಮೆಯಿಂದ ಹೇಳ್ತೇವೆ, ಕರ್ನಾಟಕ ರಾಜ್ಯದ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅದ್ಭುತವಾದಂತಹ ಒಂದು ಪದಗ್ರಹಣದ ಆಡಳಿತ ಮಾಡ್ತಾ ಇದ್ದಾರೆ. 3 ತಿಂಗಳಾಗಿರೋದು ಸರ್, 3 ತಿಂಗಳಾದ್ರೂ ಕೂಡ ಇದನ್ನ ಪ್ರತಿ ಸಲ ಘಂಟಾಘೋಷವಾಗಿ ಹೇಳ್ತೇವೆ. ಯಾಕೆಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆ ಆ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಈಗ ಸದ್ದು ಮಾಡ್ತಾ ಇದೆ ಅಂದ್ರೆ ನಾವು ಹೆಮ್ಮೆಯಿಂದ ಎದೆ ತಟ್ಕೊಂಡು ಹೇಳಬೇಕು. ತ್ರೈಮಾಸಿಕದಲ್ಲಿ ಅತ್ಯದ್ಭುತವಾದಂತಹ ಶ್ರಾಮಿಕ ಜೀವನಕ್ಕೆ ಬೇಕಾದಂತಹ ಎಲ್ಲ ಸುಧಾರಣೆಗಳು ತರ್ತಿದ್ದಾರೆ, ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ. ಅವರು ಇವತ್ತು ಜ್ಞಾನಾಕ್ಷಿ ಭುವನೇಶ್ವರ ದೇವಸ್ಥಾನದ ಟ್ರಸ್ಟ್ನ ಇವತ್ತು 25ನೇ ವಾರ್ಷಿಕೋತ್ಸವಕ್ಕೆ ಬಂದಿದ್ದಾರೆ. ಅವರನ್ನ ಮಾತಾಡಿಸಿ ಅವರ ಪ್ರತಿಕ್ರಿಯೆ ಏನು ಅಂತ ಕೇಳಿ ಪಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ. ಭುವನೇಶ್ವರಿ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಈ ಹೊಸ ವರ್ಷದ ಶುಭಾಶಯಗಳನ್ನು ತಮಗೆಲ್ರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ತಾವೆಲ್ಲರೂ ಕೂಡ ಧಾರ್ಮಿಕ ಆಚರಣೆ ಆಗಿರ್ತಕ್ಕಂತಹ ಅಯ್ಯಪ್ಪ ಸ್ವಾಮಿಯ ವ್ರತವನ್ನು ಮಾಡಿ ಸ್ವಾಮಿಯನ್ನ ಸ್ಮರಿಸಿ ಭಜನೆ ಮಾಡಿ ಈ ಮುಖಾಂತರ ನೀವೆಲ್ಲ ಕೂಡ ಯಾತ್ರೆಯನ್ನ ಮಾಡಿ ಅಯ್ಯಪ್ಪನ ದರ್ಶನ ಪಡೆದು ಅಯ್ಯಪ್ಪನ ಕೃಪಾ ಕಟಾಕ್ಷವನ್ನು ಪಡಿತಾ ಇದ್ದೀರಾ. ತಾವೆಲ್ಲರೂ ಕೂಡ ಧನ್ಯರು. ನಾನು ಸಹ 3 ಬಾರಿ ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧಾರಣೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ನಾನು ಪಾತ್ರನಾಗಿದ್ದೆ. ತಾವೆಲ್ಲರೂ ಕೂಡ ಅಯ್ಯಪ್ಪನ ಒಂದು ವ್ರತದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಮತ್ತು ನಿಷ್ಠೆಯಿಂದ ಅಯ್ಯಪ್ಪ ಸ್ವಾಮಿಯ ವ್ರತದ 6 ಆಚರಣೆಗಳನ್ನು ನೀವೆಲ್ಲ ಪಾಲಿಸಿ ಅಯ್ಯಪ್ಪ ಸ್ವಾಮಿಗೆ ಅನ್ನದಾನ ಪ್ರಭು ಅಂತ ಕರೀತಾರೆ. ಎಲ್ಲಿ ಅನ್ನದಾನ ಇರುತ್ತೆ ಅಲ್ಲಿ ಅಯ್ಯಪ್ಪ ನೆಲೆಸಿರ್ತಾರೆ. ಎಲ್ಲಿ ಹಸಿದಿರುತ್ತೆ, ಹಸಿವಿಗಿರ್ತಕ್ಕಂಥ ಜನರಿಗೆ ಊಟ ಹಾಕಿದಾಗ ಅವನು ಪಡ್ತಕ್ಕಂಥ ತೃಪ್ತಿಯಲ್ಲಿ ಅಯ್ಯಪ್ಪ ಇರ್ತಾರೆ. ನೀವೆಲ್ಲ ಕೂಡ ಈ ಒಂದು ಅನ್ನದಾನವನ್ನು ಏರ್ಪಡಿಸಿ ಬಡಾವಣೆಯಲ್ಲಿ ಮತ್ತು ಎಲ್ಲ ಧರ್ಮದವ್ರನ್ನು ಕೂಡ ಇಲ್ಲಿಗೆ ಆಹ್ವಾನ ಮಾಡಿ 25 ವರ್ಷಗಳನ್ನು ನೀವು ಆಚರಣೆ ಮಾಡಿದ್ದೀರಾ. ಈಗ ನೀವು ಯಶಸ್ವಿಯಾಗಿ 25 ವರ್ಷಗಳನ್ನು ಪೂರೈಸಿದ್ದೀರಾ. ನಿಮಗೆಲ್ರಿಗೂ ಕೂಡ ನಾನು ಕೈ ಮುಗಿದು ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದರೆ 25 ವರ್ಷ ಅಂತಂದರೆ ಸಾಮಾನ್ಯದ ವಿಷಯ ಅಲ್ಲ. ಕೆಲವು ಜನ 2 ವರ್ಷ ಮಾಡ್ಬೋದು, 3 ವರ್ಷ ಮಾಡ್ಬೋದು, 5 ವರ್ಷ ಮಾಡ್ಬೋದು. ನಿಮ್ಮಲ್ಲಿರ್ತಕ್ಕಂಥ ಧಾರ್ಮಿಕ ಭಾವನೆ ಭಾಳ ಶ್ರೇಷ್ಠವಾದಂಥದ್ದು. ಈ ಸಮಾಜದಲ್ಲಿ ಪೌರ ಕಾರ್ಮಿಕರಲ್ಲೂ ಕೂಡ ನಮ್ಮ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಧಾರ್ಮಿಕ ವಿಚಾರಗಳೇನಿದೆ ನೀವು ಅದನ್ನೆಲ್ಲ ಪಾಠಿಸ್ತಾ ಇದ್ದೀರಿ. ನಿಮ್ಮ ತಂದೆಯವರಾಗಿರ್ಬೋದು, ನಿಮ್ಮ ತಾತಂದರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲದೆ ಇದೇ ಬಡಾವಣೆಯಲ್ಲಿ ಇದ್ದು ವಾಸ ಮಾಡಿ ಧಾರ್ಮಿಕವಾಗಿ ನಾವು ಹೆಂಗೆ ನಡ್ಕೋಬೇಕು, ನಮ್ಮ ಧರ್ಮವನ್ನು ಹೆಂಗೆ ನಾವು ಕಾಪಾಡ್ಕೋಬೇಕು ಅಂತಕ್ಕಂಥದ್ದನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ನೀವು ಕೂಡ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಡೆದು ನೀವು ಕೂಡ ಅಯ್ಯಪ್ಪ ಸ್ವಾಮಿಯ ಒಂದು ವ್ರತ ಆಚರಣೆ ಮಾಡಿ ಇವತ್ತಿನ ದಿನ ಕಾರ್ಯಕ್ರಮ ಮಾಡಿದ್ದೀರಾ. ತಮಗೆಲ್ರಿಗೂ ಕೂಡ ತಮ್ಮ ಯಾತ್ರೆ ಸಂದರ್ಭದಲ್ಲಿ ಅಯ್ಯಪ್ಪ ನಿಮಗೆ ಎಲ್ಲ ವಿಧದಲ್ಲೂ ಸಹಕಾರ, ಅಭಯ, ಹಸ್ತ ಎಲ್ಲ ಕೊಟ್ಟು ಯಶಸ್ವಿಯಾಗಿ ನೀವು ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬರಬೇಕು ಅಂತೇಳಿ ಅಯ್ಯಪ್ಪನಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನೀವು ಕೂಡ ಶ್ರದ್ಧಾ ಭಕ್ತಿಯಿಂದ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಬನ್ನಿ ಅಂತೇಳಿ ತಿಮ್ಮಲ್ಲಿ ನಾನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.